ಸ್ನೇಹಿತರೆ, Muthamma kannada channel ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಏನಂದರೆ ಖಾರಮಣಿ ಪಲ್ಯ ಯಾವ ರೀತಿ ಮಾಡ್ಕೊಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಖಾರಮಣಿ ಅಂದರೆ ನಿಮಗೆ ಗೊತ್ತಿರುತ್ತೆ, ಅಲಸಂಡೆ ಕಾಯಿ ಥರನೇ ಉದ್ದುದ್ದ ಬರುತ್ತಲ್ಲ, ಅದೇ ಖಾರಮಣಿ ಅನ್ನೋದು. ಅದನ್ನು ತಂದು ನೀವು ಪಲ್ಯ ಮಾಡಿಕೊಂಡ್ರೆ 5 ನಿಮಿಷಕ್ಕೆ ಪಟ್ಟಂತ ರೆಡಿ ಆಗುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಈಗ ಅದನ್ನು ಯಾವ ರೀತಿ ಮಾಡ್ಕೊತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಅರ್ಧ ಕೆ ಜಿಯಷ್ಟು ಖಾರಮಣಿ ತಂದಿದ್ದೀನಿ. ಅದು ಬಂದು 1.5 ಅಡಿ 2 ಅಡಿಯಷ್ಟು ಉದ್ದ ಇರುತ್ತೆ. ಅದನ್ನೊಂದು ಮೂರು ಮೂರು ಭಾಗ, ನಾಲ್ಕು ನಾಲ್ಕು ಭಾಗ ಮಾಡಿ ನಾನು ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ ತೊಳ್ಕೊಳ್ಳೋದಕ್ಕೆ. ನೀವು ಕಟ್ ಮಾಡೋಕ್ಕೆ ಮುಂಚೆನೇ ನೀವು ತೊಳ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಅದನ್ನು ತೊಳ್ಕೊತಾ ಇದ್ದೀನಿ. 2 ಸಲ ತೊಳ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಮುರಿದ್ರೆ ಪಟ್ಟಂತ ಮುರ್ಕೋಬೇಕು, ಆವಾಗಲೇ ಅದು ಎಳೆದು ಫ್ರೆಶ್ ಆಗಿರೋದು. ಈಗ ನಾನು ಅದನ್ನು ಒಂದು ಅರ್ಧ ಇಂಚಷ್ಟು ಉದ್ದದಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಗ್ಯಾಸ್ ಅಂಟಿಸ್ಕೊಂಡು ಬಾಣಲೆ ಇಟ್ಕೊಂಡು ಅದಕ್ಕೊಂದು 4 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು, ಅದ್ರ ಜೊತೆಗೆ ಸಾಸಿವೆ ಒಂದು ಅರ್ಧ ಸ್ಪೂನು, 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ವಲ್ಪ ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಸೇರಿಸ್ಕೊಂಡು ಅದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಎಣ್ಣೆಲ್ಲ ಹುರ್ಕೋತಾ ಇದ್ದೀನಿ. ಎಣ್ಣೆಲಿ ಹುರ್ಕೊಂಡ್ಮೇಲೆ ಒಂದು ದೊಡ್ಡ ಈರುಳ್ಳಿ ಸಣ್ಣ ಕಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಒಂದು 2 ರೆಕ್ಕೆ ಕರ್ಬೇವನ್ನು ಸೇರಿಸ್ಕೊಂಡು ಅದು ಸ್ವಲ್ಪ ಅರ್ಧ ಅದರಲ್ಲೇ ಎಣ್ಣೆಲ್ಲೇ ಬೇಯ್ದ್ಕೋಬೇಕು ಈರುಳ್ಳಿ. ಅದು ಬೆಂದ ನಂತರ ಅರ್ಧ ಬರ್ಧ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಒಂದು 7-8 ಎಷ್ಟು ಬೆಳ್ಳುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಈ ಬೆಳ್ಳುಳ್ಳಿ ಏನಕ್ಕೆ ಅಂದರೆ ನಮಗೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಜೀರಿಗೆ ಏನು ಬೆಳ್ಳುಳ್ಳಿ, ಮತ್ತು ನಮಗೆ ಗ್ಯಾಸ್ಟ್ರಿಕ್ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಾನು ಜೀರಿಗೆ ಬೆಳ್ಳುಳ್ಳಿ ಎಲ್ಲದಕ್ಕೂ ಸ್ವಲ್ಪ ಬಳಸ್ತೀನಿ. ಈಗ ಟೊಮೊಟೊ ನೋಡಿ, ಒಂದು ನಾಟಿ ಟೊಮೊಟೊ ಹಚ್ಚಿಟ್ಕೊಂಡ್ರೆ ಟೊಮೊಟೊನ ಅದಕ್ಕೆ ಸೇರಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಸೇರಿಸ್ಕೊಂಡು ಒಂದು 2-3 ಸ್ಪೂನ್, 2-3 ಚಿಟಿಕೆಯಷ್ಟು ಅರಿಶಿಣನೂ ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲೇ ಅದೆಲ್ಲ ಚೆನ್ನಾಗಿ ಬೆಂದ್ಕೋಬೇಕು. ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ನೋಡಿ ಅದು ಎಣ್ಣೆಲಿ ಬೆಂದ್ಕೊಂಡು ಎಣ್ಣೆ ಬಿಟ್ಕೋತಾ ಇದೆ ನೋಡಿ. ಈ ರೀತಿ ಎಣ್ಣೆ ಬಿಟ್ಕೊಂಡಿದೆ ಅಂದರೆ ಟೊಮೊಟೊ ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಕೊಂಬಿಟ್ಟಿದೆ. ಯಾಕಂದರೆ ನಾವು ಮೊದಲಿಗೆ ಉಪ್ಪು ಹಾಕಿದ್ರೆ ಟೊಮೊಟೊ ಚೆನ್ನಾಗಿ ಬೆಂದ್ಕೊಂಬಿಡುತ್ತೆ. ಈಗ ನಾನು ಹುಳಿ ಪುಡಿ ಅಂತಾರಲ್ಲ, ಸಾಂಬಾರು ಪುಡಿ, ನಾನು ಮನೆಯಲ್ಲೇ ಮಾಡಿರೋದು ನಿಮ್ಗೆ ಹೇಳ್ತಾ ಇರ್ತೀನಲ್ಲ, ಆ ಹುಳಿ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. 1 ಸ್ಪೂನ್ ದೊಡ್ಡ ಸ್ಪೂನಲ್ಲಿ 1 ಸ್ಪೂನು ಒಂಚೂರು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಲ್ಲೇ ಹುರ್ಕೋತಾ ಇದ್ದೀನಿ. ಈ ರೀತಿ ನೀವು ಎಣ್ಣೆಯಲ್ಲಿ ಹುರ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದೇನೆಂದರೆ ಯಾವಾಗಲೂ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕಿ ಪಲ್ಯ ಮಾಡ್ಕೋತೀರಿ, ಇಲ್ಲಾಂದರೆ ಹೊರ್ಗಂದು ರೆಡಿಮೇಡ್ ಪೌಡ್ರ್ ತಂದು ಪಲ್ಯಗಳು ಮಾಡ್ಕೋತೀರಿ. ನೀವು ಒಂದು ಸಲ ಹುಳಿ ಪುಡಿ ಹಾಕ್ಕೊಂಡು ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಕಾಯಿ ಏನು ಕಟ್ ಮಾಡಿ ಇಟ್ಕೊಂಡ್ನೋ ಅರ್ಧ ಅರ್ಧ ಇಂಚಷ್ಟು ಉದ್ದ ಅಷ್ಟು, ಅರ್ಧ ಇಂಚು ಸಾಕು, ತುಂಬ ಉದ್ದ ಕಟ್ ಮಾಡ್ಕೋಬೇಡಿ, ಉಪ್ಪು ಖಾರ ಹಿಡಿಯಲ್ಲ. ಈಗ ನೋಡಿ, ಅರ್ಧ ಇಂಚಷ್ಟು ಕಟ್ ಮಾಡ್ಕೊಂಡ್ರಿಂದ ಅದ್ರ ಮೇಲೆ ಕೆಳಗಡೆ ಎಲ್ಲ ಚೆನ್ನಾಗಿ ಅದಕ್ಕೆ ತಿರುಕೊಂಡು, ಇದಕ್ಕೆ ಬೇಕಾದ್ರೆ ನೀವು ನೀರು ಬೇಕಾದ್ರೆ ಒಂಚೂರು ಚಿಮ್ಮಿಸ್ಕೊಂಡು ನೀವು ಬೇಯಿಸ್ಕೋಬೋದು. ಬೇಡ ಎಣ್ಣೆಲ್ಲೇ ಹುರ್ಕೋಬೋದು ಅಂದರೆ ಸಣ್ಣ ಉರಿ ಇಟ್ಬಿಟ್ಟು ಇದಕ್ಕೊಂದು ಪ್ಲೇಟ್ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ 2-2 ನಿಮಿಷಕ್ಕೆ ತೆಗೆದು ನೋಡಬೇಕು. ಒಂದು 5ರಿಂದ 6 ನಿಮಿಷದ ಒಳಗಡೆ ಬೆಂದ್ಕೊಳ್ಳುತ್ತೆ. ಇದು ತಳನೂ ಅಂಟಲ್ಲ. ನೀರು ಚಿಮ್ಕಿಸ್ರೆ ಒಂದು ದಿನಕ್ಕೆ ಇಟ್ಕೋಬೋದು ಅಷ್ಟೇ, ಒಂದು ದಿನ ತಿನ್ಬೋದು. ಈ ಥರ ನೀವು ಸ್ವಲ್ಪ ನೀರು ಚಿಮ್ಸ್ಕೊಂಡ್ರೆ ಎಣ್ಣೆಲ್ಲೇ ರೋಸ್ಟ್ ಮಾಡಿಕೊಂಡ್ರೆ ನೀವು ಒಂದೆರಡು ದಿನ 3 ದಿನ ಆದರೂ ಇಟ್ಕೊಂಡು ತಿನ್ಬೋದು. ನೋಡಿ, ನಾನು ಈಗ ಪ್ಲೇಟ್ ತೆಗೆದು ನೋಡಿದೆ, ಮುಚ್ಚಿದ್ನಲ್ಲ ಆ ಪ್ಲೇಟ್ ತೆಗೆದು ನೋಡಿದೆ, ಅರ್ಧ ಬೆಂದಿದೆ, ಇನ್ನೂ ಅರ್ಧ ಬೇಯಬೇಕು. ಮತ್ತು ಇದನ್ನು ಮೇಲೆ ಕೆಳಗೆಲ್ಲ ತಿರುಗಿಬಿಟ್ಟು, ಏಕೆಂದರೆ ತಳ ಅಂಟ್ಬಿಡುತ್ತೆ, ಅವಾಗವಾಗ ನೀವು ಹಿಂಗೆ ತಿರುಗ್ಕೋಬೇಕಾಗುತ್ತೆ ಸೌಟು ತೊಗೊಂಡು. ಈಗ ಮತ್ತೆ ಒಂದೆರಡು ನಿಮಿಷ ಬೇಯಿಕ್ಬಿಟ್ಟೆ ನೋಡಿ, ರೆಡಿ ಆಯಿತು.
ಅವಾಗ ನೋಡಿಕೊಂಡು ತಿರುಕೊಂಡ್ರೆ ಬೇಗ ರೆಡಿ ಆಗುತ್ತೆ. ನೋಡಿ, ಈಗ ರೆಡಿ ಆಯಿತು. ನಾನು ಕೊತ್ತಂಬರಿ ಸೊಪ್ಪು ಕೊನೆಗೆ ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಎಲ್ಲದಕ್ಕೂ ಬೇಕಾಗುತ್ತೆ. ಏನೇ ಸಾರು ಮಾಡಲಿ ಕೊನೆಗೆ ಅದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪಲ್ಯ ಆಗಲಿ ಸಾರುಗಳಿಗಾಗಲಿ ಹಾಕಿದ್ರೇ ಅದು ಗಮಲ, ಅದು ರುಚಿ ಎಲ್ಲ ಕೊಡೋದು. ಈಗ ನೋಡಿ, ಪಲ್ಯ ರೆಡಿಯಾಗಿದೆ. ಇದಂತೂ ಚಪಾತಿಗಾಗಲಿ ಪೂರಿಗಾಗಲಿ ಮತ್ತು ಅನ್ನಕ್ಕೂ ಬಿಸಿ ಅನ್ನಕ್ಕೂ ಕಲ್ಸ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ ಪ್ಲೇಟ್ಗೆ. ಈ ರೀತಿ ನೀವು ಮನೇಲಿ ಮಾಡಿಕೊಂಡು ರುಚಿ ನೋಡಿ ನಾನು ಕಮೆಂಟ್ ಮಾಡಿ, ಮತ್ತು ಎಲ್ಲ ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಯಾವಾಗಲೂ ಸಾಗು ಮಾಡಿರ್ತೀರ, ಪೂರಿಗಾಗಲಿ ಚಪಾತಿಗಾಗಲಿ ಈ ರೀತಿ ಪಲ್ಯ ಮಾಡ್ಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಸಖತ್ತಾಗಿರುತ್ತೆ. Thank you friend.